ಗೆದ್ದ ನಂತರ yash dayal ಹೇಳಿದ್ದೇನು ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. R C B versus C S K ಪಂದ್ಯದಲ್ಲಿ ಸೂಪರ್ ಆಗಿ ಬೌಲಿಂಗ್ ಮಾಡಿದ್ದು yash dayal ಕೊನೆಯಲ್ಲಿ ಡಿಫೆಂಡ್ ಕೂಡ ಮಾಡ್ತಾರೆ. yash dayal ಹೇಳಿದ್ದೇನಪ್ಪ ಅಂದರೆ, ವಿರಾಟ್ ಕೊಹ್ಲಿ ಬಂದು ನನಗೆ ಸಲಹೆಯನ್ನು ಕೊಟ್ಟರು, ಹೇಗೆ ಬೌಲಿಂಗ್ ಮಾಡಬೇಕು ಅಂತ ಹೇಳಿದ್ರು. ಅದೇ ಥರ ನಾನು ಬೌಲಿಂಗ್ ಮಾಡಿದೆ. ವಿರಾಟ್ ಕೊಹ್ಲಿ ಅಣ್ಣನಿಂದ ಇದೆಲ್ಲ ಸಾಧ್ಯ ಅಂತ yash dayal ಅವರು ಹೇಳಿಕೆ ಕೊಟ್ಟಿದ್ದಾರೆ. yash dayal ಅವರು ಬ್ರಿಲಿಯಂಟಾಗಿ ಬೌಲಿಂಗ್ ಮಾಡಿದ್ರು. ಎಂ ಎಸ್ ಧೋನಿ ಅವರ ವಿಕೆಟ್ನ ತಗೊತಾರೆ, ಫುಲ್ ಟಾಸ್ನ ಹಾಕಿ ಅದು ಪಂದ್ಯವನ್ನು ಬದಲಿಸಿದೆ ಗುರು. ಅದಾದಮೇಲೆ ಫುಲ್ ಟಾಸ್ನ ಹಾಕಿ ನೋ ಬಾಲ್ನ ಹಾಕಿ ಸಿಕ್ಸ್ನ ಹೊಡ್ಸ್ಕೊಳ್ತಾರೆ. ಅದಾದಮೇಲೆ ಮೂರು ಬಾಲ್ ಆರು ರನ್ ಆಗುತ್ತೆ. ಅಲ್ಲಿಂದ ಮ್ಯಾಚ್ನ ಗೆಲ್ಲಿಸ್ತಾರೆ. R C B ತಂಡಕ್ಕೆ ಗೆಲುವು ಬಂದಿದೆ. ಇದಕ್ಕೆ ಪ್ರಮುಖ ಕಾರಣ yash dayal ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಅಣ್ಣನಿಂದ ಅಂತ ಕೂಡ ಹೇಳಿದ್ದಾರೆ. ಕೊನೆಗೆ ವಿರಾಟ್ ಕೊಹ್ಲಿ ಅವರನ್ನು ಕೂಡ ಹೋಗಿ ತಪ್ಕೊಂತಾರೆ. R C B ತಂಡ ಈಗ ಸಿ ಎಸ್ ಕೆ ತಂಡವನ್ನು ವಿರುದ್ಧ ಗೆದ್ದು ಧೂಳಿಪಟ ಮಾಡಿ ಧ್ವಂಸ ಮಾಡಿ ಎರಡು ರನ್ಗಳಿಂದ ಗೆದ್ದಿದೆ. ಇದು ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. R C B ತಂಡ ಈ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಅದನ್ನು ಮಾಡಿ ತೋರಿಸಿದ್ದಾರೆ. ರೋಮಿಯೋ ಶೆಪರ್ಡ್ ಬ್ಯಾಟಿಂದ ಬೆಂಕಿ ರನ್ಸ್ ಬಂದಿದೆ. ಇದು yash dayal ಹೇಳಿದ್ದು ಗೆದ್ದ ನಂತರ. R C B ತಂಡ ಗೆದ್ದಿದೆ. ಸೂಪರ್ ಬೆಂಕಿ ಬೆಂಕಿ.